ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ thanks. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನಾನು ಇವತ್ತು ಸಿಂಪಲ್ ಪ್ಯಾಚ್ ವರ್ಕ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಇದು ಪಿಂಕ್ ಕಲರು ಬ್ಲೌಸ್. ಇದು ಕಸ್ಟಮರು ಎರಡು ಬ್ಲೌಸ್ ಕೊಟ್ಟಿದ್ದಾರೆ ಪ್ಯಾಚ್ ವರ್ಕ್ ಡಿಸೈನ್ ಮಾಡಿ ಅಂತ. ನಾನು ಈ ಥರ ಇವಾಗ ಡಿಸೈನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನಾನು ಹಿಂದೆ ಕಟ್ಟೋಕ್ಕೆ ಡೋರಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಫಸ್ಟು ನಾನು. ಯಾಕಂದರೆ ಬ್ಯಾಕ್ ಡಿಸೈನ್ ಮಾಡಬೇಕಾದ್ರೆ ನಾವು ಲೈನಿಂಗು ಮತ್ತು ಬ್ಲೌಸ್ ಪೀಸ್ನ ಅಟ್ಯಾಚ್ ಮಾಡ್ಕೊಂಡು ಉಲ್ಟಾ ತಿರುಗಿಸ್ಕೊಳ್ತೀರಿ. ಅದಕ್ಕೋಸ್ಕರ ನಾನು ಅಟ್ಯಾಚಿಂಗ್ ಮಾಡಬೇಕಾದ್ರೇ ಲೂಫ್ನ ಡೋರಿನ ಅಟ್ಯಾಚ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ನಾನಿವಾಗ ಡೋರಿ ಕಂಬಿಯಲ್ಲಿ ಡೋರಿ ತೆಗ್ದಿದ್ದೀನಿ ನಾನಿವಾಗ. ನೋಡಿ, pink colour blouse, gold colour border ಇದೆ. ಇದು ಸಣ್ಣ ಬಾರ್ಡ್ರ್ ಇದೆ, ಸ್ಲೀವ್ಗೆ ದೊಡ್ಡ ಬಾರ್ಡ್ರ್ ಇದೆ. ನೋಡಿ, ಇವಾಗ ನಾನು ಬ್ಲೌಸ್ ಪೀಸ್ನ ಫಸ್ಟ್ ಇಟ್ಕೊಂಡು ಆಮೇಲೆ ಲೈನಿಂಗ್ ನೆಕ್ಕು ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಅದನ್ನು ಅಟ್ಯಾಚ್ ಮಾಡ್ಕೊಳ್ತೀನಿ. ಅಟ್ಯಾಚ್ ಮಾಡ್ಕೊಳ್ಬೇಕಾದ್ರೆ ನಾನು ಡೋರಿನ ಸಹ ಅಲ್ಲೇ ಅಟ್ಯಾಚ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಈ ಥರ ಮಾಡೋದ್ರಿಂದ ನೆಕ್ಕು ಫಿನಿಶಿಂಗು ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಇದು. ನೋಡಿ, ಈಗ ಅಟ್ಯಾಚಿಂಗ್ ಎಲ್ಲ ಆಯಿತು. ಅಟ್ಯಾಚಿಂಗ್ ಆಗಿ ಮಾಡಿಕೊಂಡು ಕ್ಲೀನಾಗಿ ನ್ಯಾಚ್ ಹೊಡ್ಕೊಳ್ತೀನಿ. ನ್ಯಾಚ್ ಅಂದರೆ ನೆಕ್ ರೌಂಡ್ ಇರೋದ್ರಿಂದ, ರೌಂಡ್ ಶೇಪ್ ಇದು ರೌಂಡ್ ಇರೋದ್ರಿಂದ ನಾನು ಸ್ವಲ್ಪ ನ್ಯಾಚ್ ಹೊಡ್ಕೊಂಡು ಅದ್ರ ಮೇಲೇ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ಸ್ಟಿಚಿಂಗ್ ಹಾಕ್ಕೊಂಡು ಲೈನಿಂಗನ್ನು ಮತ್ತು ಬ್ಲೌಸ್ ಪೀಸ್ನ ಎರಡನ್ನೂ ಅಟ್ಯಾಚ್ ಮಾಡ್ಕೊಳ್ತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಬಟ್ಟೆ ಆ ಕಡೆ ಈ ಕಡೆ ಜರುಗಲ್ಲ, ಕ್ಲೀನಾಗಿ ಕೂತ್ಕೊಳ್ಳುತ್ತೆ. ಇದು ಗೋಲ್ಡು ಬಾರ್ಡ್ರು ಸಣ್ಣ ಇದೆ, ಇದು ಪಿಂಕು ಕಲರು ಬ್ಲೌಸ್ ಪೀಸ್. ಇದು ಪಿಂಕ್ ಅಂದರೆ ಪಿಂಕಲ್ಲೇ ಒಂದು ಸ್ವಲ್ಪ ತುಂಬ ಕಲರ್ಸ್ಗಳಿದ್ದಾವೆ. ಇದು ಪಿಂಕ್ ಅದೊಂಥರ ಪಿಂಕ್ ಕಲರು. ನಾನು ಹಿಂದೆಗಡೆ ಡಾಟ್ ಇಟ್ಕೊಳ್ತೀನಿ ನಾನು. ಒಂದೊಂದು ಅರ್ಧ ಅರ್ಧ ಇಂಚು ಡಾಟ್ ಇಟ್ಕೊಳ್ತೀನಿ ನಾನು. ಬ್ಯಾಕನ್ನು ಎರಡನ್ನು ಬ್ಯಾಕನ್ನು ಫೋಲ್ಡ್ ಮಾಡಿ ಅಲ್ಲಿಂದ ಅಲ್ಲಿಗೆ 4 ಇಂಚಿಗೆ ಡಾಟ್ ಇಟ್ಕೊಳ್ತೀನಿ ನಾನು. ಕಸ್ಟಮರು ನಮಗೆ ಡಿಸೈನ್ ತೋರಿಸಿದ್ರು, ಈ ಥರನೇ ಸಿಂಪಲ್ ಡಿಸೈನ್ ಮಾಡಿಕೊಡಿ ಅಂತ. ನೋಡಿ, ನಾನು ಅದೇ ಥರನೇ ಸಿಂಪಲ್ ಡಿಸೈನ್ ಮಾಡ್ಕೊಂಡಿದ್ದೀನಿ. ನಾನಿದು ನೆಕ್ಕಿಂದ 1.5 ಇಂಚಿಗೆ ಅಗಲಷ್ಟಕ್ಕೆ, ನೆಕ್ಕಿಂದ 1.5 ಇಂಚ್ ಅಗಲಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಮಾರ್ಕ್ ಮಾಡಿಕೊಂಡು ಮಾಮೂಲಿ ರೌಂಡಿಗೆ ಒಂದು ಅರ್ಧ ಇಂಚ್ ಕಾಲು ಇಂಚ್ ಲೇಸ್ ಬರುತ್ತೆ ಗೋಲ್ಡ್ ಕಲರಲ್ಲಿ. ಅವರು ಲೇಸ್ ದೊಡ್ಡದಾಗೇನು ಬೇಡ, ಸ್ವಲ್ಪ ಸಣ್ಣನೇ ಇರಲಿ ಅಂತ ಹೇಳಿದರು. ನಾನು ಸಣ್ಣದಲ್ಲೇ ಹಾಕಿದ್ದೀನಿ. ಫಸ್ಟು ಒಂದು ರೌಂಡ್ ಇಂಚ್ ರೌಂಡಿಗೆ ಹಾಕ್ಕೊಳ್ತೀನಿ ಲೇಸು. ಆಮೇಲೆ ಮಾರ್ಕಿಂಗ್ ಚಾಕಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀನಿ ನಾನು ಸ್ವಲ್ಪ ರೌಂಡ್ ಶೇಪಲ್ಲಿ. ಅದರಲ್ಲಿ ಈ ಥರ ಸ್ಟಿಚಿಂಗ್ ಈ ಥರ ಹಾಕ್ಕೊಂಡು ನಾನು ಥ್ರೆಡ್ಡು ಗೋಲ್ಡ್ ಕಲರ್ ಬದಲಾಯಿಸ್ಕೊಂಡು ಈ ಥರ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಈ ಥರ ಡಿಸೈನ್ ಮಾಡೋದ್ರಿಂದ ಕಸ್ಟಮರ್ಗಳು ನಮ್ಮ ಹತ್ರ ಸ್ವಲ್ಪ ಡಿಸೈನ್ ಮಾಡ್ಸೋಕ್ಕೆ ಅಂತಲೇ ಬರ್ತಾರೆ. ನಮ್ಮ ಕಡೆ, ನಾವಲ್ಲಿಯೋ ಕಡೆ ಸ್ವಲ್ಪ ಅಂದರೆ ಸ್ವಲ್ಪ ಡಿಸೈನ್ಸ್ಗಳು ಸ್ವಲ್ಪ ನಾನು ಜಾಸ್ತಿ ಮಾಡ್ತಾಯಿರ್ತೀನಿ. ನೋಡಿ, ನಾನು ಇವಾಗ ಇದನ್ನು ಎರಡಕ್ಕೂ ಸೆಂಟ್ರಿಗೆ ಒಂದು ಮಾರ್ಕ್ ಮಾಡಿಕೊಂಡೆ. ಮಾರ್ಕ್ ಮಾಡಿಕೊಂಡು ಒಂದು ವೇಸ್ಟ್ ಪೀಸಲ್ಲಿ ಒಂದು ವೇಸ್ಟ್ ಪೀಸ್ ಇತ್ತು ನೆಕ್ ಕಟಿಂಗ್ ಮಾಡಿದ್ದು. ಅವರು ನನಗೆ ಈ ಥರ ಅರ್ಧ ಚಂದ್ರಂದು ಡಿಸೈನ್ ಮಾಡಿಕೊಡಿ, ಅಲ್ಲಿ ಎಲ್ಲೆಲ್ಲ ಫ್ಲವರ್ ಇಟ್ಕೊಡಿ ಅಂತ ಅಂದರು. ನಾನು ನೋಡಿ ಇವಾಗ ಮಾರ್ಕ್ ಮಾಡಿಕೊಂಡು ಕ್ಲೀನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿವಾಗ ಇದನ್ನು ನೋಡಿ ಕ್ಲೀನಾಗಿ ಎಲ್ಲಿಗೆ ಬರುತ್ತೆ ನಾನು ನೋಡ್ಕೊಂಡು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ ಲೈನಿಂಗು ಮತ್ತು ಬ್ಯಾಕಲ್ಲಿ ಕಟ್ ಮಾಡ್ಕೊಂಡಿದ್ನಲ್ವ ಪೀಸು, ಅದೇ ಪೀಸ್ ಇತ್ತು. ಅದೇ ಪೀಸ್ಗೆ ನಾನು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ಶೇಪ್ಗೆ. ಅದೇ ಥರ ಚಂದ್ರನ ಅರ್ಧ ಚಂದ್ರನ ಥರನೇ ಮಾರ್ಕ್ ಮಾಡಿಕೊಂಡು ಕ್ಲೀನಾಗಿ ಕಚ್ಚೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಸ್ಟಮರ್ಗಳಿಗೆ ಈ ಥರ ಡಿಸೈನ್ಸ್ ಮಾಡ್ಕೊಡೋದ್ರಿಂದ ಕಸ್ಟಮರು ನಮ್ಮ ಹತ್ರ ಇವಾಗ ಯಾರೇ ಒಬ್ಬರು ಟೈಲರ್ ಆದರೂ ಸಹ ಅಷ್ಟೇ, ನನಗೆ ನಾರ್ಮಲ್ ಬ್ಲೌಸ್ ಬರುತ್ತೆ ಅಂತಲೇ ಕೂತ್ಕೊಳ್ಬಾರ್ದು. ಈ ಥರ ಏನಾದರೂ ಸ್ವಲ್ಪ ಚೇಂಜಸ್ಗಳನ್ನ ನಾವೇ ಮಾಡ್ಕೊಳ್ತಾ ಇರಬೇಕು. ಈ ಥರ ಅವ್ರು ಹೇಳ್ತಿದ್ರು, ನಾನು ನೋಡಿ ಈ ಥರ ಡಿಸೈನ್ ಮಾಡಿಕೊಡ್ತೀನಿ ಅಂತ ಹೇಳಿದಾಗ, ಸರಿ ಅವ್ರು ಮಾಡಿಕೊಡಿ ಅಂದಾಗ ಎಲ್ಲ ಒಂದು 50 ರೂಪಾಯಿ ಇಲ್ಲ 100 ರೂಪಾಯಿ ಎಕ್ಸ್ಟ್ರಾ ಮಾಡಾದ್ಮೇಲೆ ಕೇಳಿದಾಗ ಅವರು ಖಂಡಿತ ಕೊಟ್ಟೇ ಕೊಡ್ತಾರೆ. ಈಗ ಹೊಸ್ದಾಗಿ ಕಲಿತಿರೋರು ಈ ಥರ ಎಲ್ಲ ಡಿಸೈನ್ಗಳು ಸ್ವಲ್ಪ ಆದಷ್ಟು ನೀವು ಡಿಸೈನ್ಸ್ಗಳನ್ನ ಮಾಡ್ತಾ ಹೋಗಿ, ಆಟೋಮೆಟಿಕ್ಕಾಗಿ ನಿಮಗೆ ಜನಗಳು ಬಟ್ಟೆ ಕೊಡೋಕೆ ಶುರು ಮಾಡ್ತಾರೆ. ನಾವೂ ಸ್ಟಾರ್ಟಿಂಗಲ್ಲಿ ಮಾಡ್ತಾ ನಮಗೂ ಬರ್ತಾಯಿರಲಿಲ್ಲ. ನಾವು ಅದು ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡೇ ಮಾಡಿದ್ದು ನಾನು. ನೋಡಿ, ಇದು ಪುಟ್ಟ ಪುಟ್ಟದು ನಾನು 2.5 ಇಂಚಿಗೆ ಉದ್ದ, 2.5 ಇಂಚ್ ಅಗಲ ಬಟ್ಟೆ ಕಟ್ ಮಾಡಿಕೊಡ್ತೀನಿ. ಅಂದರೆ ಬ್ಲೌಸ್ ಪೀಸ್, ಸ್ಯಾರಿ ಕಲರ್ ಏನಿಲ್ಲ, ಬ್ಲೌಸ್ ಪೀಸಲ್ಲೇ ಮಾಡ್ಕೊಳ್ತೀನಿ ನಾನು. ಅವರು ಡಿಸೈನರು ಸಹ ಅದು ಬ್ಲೌಸ್ ಪೀಸಲ್ಲೇ ಮಾಡಿದರು. ನಾನು ಸಹ ಇವಾಗ ಡಿಸೈನಲ್ಲೇ ಬ್ಲೌಸ್ ಪೀಸಲ್ಲೇ ಮಿಕ್ಕಿರುತ್ತಲ್ಲ ಬಟ್ಟೆಗಳೆಲ್ಲನೂ, ಅದನ್ನೆಲ್ಲ ಕ್ಲೀನಾಗಿ ಕಟ್ ಮಾಡಿಕೊಂಡು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಕ್ಲೀನಾಗೆಲ್ಲ ಕಚ್ಚೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ತೀನಿ ನಾನಿದು. ತುಂಬ ಸಿಂಪಲ್ಲಾಗಿ ಚೆನ್ನಾಗಿ ಬಂತು ಇದು ಡಿಸೈನ್. ಇದು ಮಾಡಿಕೊಂಡು ನೋಡಿ ಈ ಥರ ಅದ್ರ ಮೇಲೆ ಅದೇ ಅದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ. ಅದು ಎಲ್ಲಿಗೆ ಬರುತ್ತೆ ಅನ್ನೋದು ಮಾರ್ಕ್ ಮಾಡಿಕೊಂಡು ಆ ಫ್ಲವರ್ನ ಇಟ್ಕೊಳ್ತಾ ಹೋಗ್ತೀನಿ ನಾನು. ಇದನ್ನು ಪಕ್ಕ ಪಕ್ಕನೇ ಇಟ್ಕೊಳ್ತೀನಿ, ದೂರ ಏನು ಇಟ್ಕೊಳ್ಳಲ್ಲ. ಇದು ಸ್ಟಾರ್ಟಿಂಗಲ್ಲಿ ಒಂದು 6 ಫ್ಲವರ್ ಏನೋ ಬರುತ್ತೆ. ಅದಾದಮೇಲೆ ಸ್ವಲ್ಪ ಅಟ್ಯಾಚಿಂಗ್ ಮಾಡಿರ್ತೀರಲ್ವ, ಅಟ್ಯಾಚಿಂಗ್ ಮಾಡುವಾಗ ಅದು ಬಟ್ಟೆ ಕಾಣುತ್ತಲ್ವ ಅಟ್ಯಾಚಿಂಗ್ ಮಾಡಿರೋದು, ಅದಕ್ಕೆ ನಾನು ಕ್ರಾಸ್ ಪೀಸ್ ಅದೇ ಬಟ್ಟೆಯಲ್ಲೇ ತೊಗೊಂಡು ಕ್ರಾಸಾಗಿ ಕಟ್ ಮಾಡ್ಕೊಂಡು ನೋಡ್ತೀನಿ ಸ್ವಲ್ಪ. ಅದು ಸ್ಟಿಚಿಂಗ್ ಮೇಲೆ ಬಿದ್ದಿರಲಿಲ್ಲ, ಅದು ಸ್ವಲ್ಪ ಸೈಡಲ್ಲಿ ಬಿದ್ದಿತ್ತು. ಅದೇ ನಾವು ಅಟ್ಯಾಚ್ ಮಾಡ್ಕೊಂಡಿರ್ತೀವಲ್ಲ ಸ್ಟಿಚಿಂಗು, ಅದ್ರಗಿಂತ ಸ್ವಲ್ಪ ಒಂದು ಇಂಚು ಒಂದು ದಾರ ಒಳಗಡೆ ಹೋಗಬೇಕು. ನೋಡಿ ಇವಾಗ ಇದಾಯಿತು. ತಿರ್ಗಾ ಇದ್ರ ಮೇಲೆ ನಾನು ಒಂದು ಕಚ್ಚೆಲ್ಲ ಕ್ಲೀನಾಗಿ ಕಟ್ ಮಾಡಿಕೊಂಡು ತಿರ್ಗಾ ಫ್ಲವರ್ನ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ಅದು ಬಟ್ಟೆ ಸಾಲಿಲ್ಲ ಅದು ಫ್ಲವರ್ದು, ಅದಕ್ಕೆ ನಾನು ಕ್ಲೀನಾಗಿ ಆ ಫ್ಲವರ್ನ ಇಟ್ಕೊಂಡು ಕ್ಲೀನಾಗಿ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ತುಂಬ ಸಿಂಪಲ್ಲಾಗಿದೆ, ಯಾರು ಬೇಕಾದ್ರೂ ಮಾಡ್ಬೋದು. ಬಿಗಿನರ್ಸ್ಗಳು ಈ ಥರ ಡಿಸೈನ್ಸ್ಗಳನ್ನ ಮಾಡಿಕೊಂಡು ನೀವು ಅಮೌಂಟ್ನ ತೊಗೊಳ್ಬೋದು. ನಾನು ಸ್ವಲ್ಪ ಡಿಸೈನ್ಸ್ಗಳು ಮಾಡೋದು ಜಾಸ್ತಿ.
ಈ ಥರ ನೋಡಿ ಅಟ್ಯಾಚ್ ಮಾಡ್ಕೊಂಡು ಸೇಮ್ ತಿರ್ಗಾ ಕ್ರಾಸ್ ಪೀಸ್ ಕೊಟ್ಕೊಂಡು ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು ಇವಾಗ ಅದನ್ನು. ತಿರ್ಗಾ 2 ಪೀಸು 3 ಪೀಸು ಫ್ಲವರ್ ಬರುತ್ತೆ ಅದು, ಅಂದರೆ 3 ಸ್ಟೆಪ್ ಬರುತ್ತೆ ಅದು. ತುಂಬ ಸಿಂಪಲ್ಲಾಗಿತ್ತು. ಕಸ್ಟಮರು ಇವ್ರು 3 ಬ್ಲೌಸ್ ಏನೋ ಕೊಟ್ಟಿದ್ದಾರೆ, ಒಂದು ನಾರ್ಮಲ್ ಲೈನಿಂಗ್ ಬ್ಲೌಸು, ಮತ್ತು ಇದೊಂದು ಡಿಸೈನು, ಮತ್ತು ಇನ್ನೂ ಒಂದು ಡಿಸೈನು. ಅದು ಸಹ ಇದೇ ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ, ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಇದು ತುಂಬ ಚೆನ್ನಾಗಿ ಬರ್ತಾಯಿದೆ ಡಿಸೈನ್ಸ್ ಇದು. ಕಲರ್ ಬಂದು ಪಿಂಕ್ ಕಲರು ಇದು. ಬ್ಲೌಸ್ ಸ್ಯಾರಿ ಬಂದು ಸಹ ಸೇಮ್ ಇದೇ ಥರನೇ ಇದೆ ಇದು. ನಾನು ಸೈಡಲ್ಲೆಲ್ಲನೂ ಕಚ್ಚೆಲ್ಲ ಕಾಣುತ್ತೆ ಅಲ್ವ ಅಂದ್ಬಿಟ್ಟು ನಾನು ಕ್ರಾಸ್ ಪೀಸ್ ಕಟ್ ಮಾಡಿಕೊಂಡು ಕ್ಲೀನಾಗಿ ಇದನ್ನು ಡೈರೆಕ್ಟಾಗಿ ನಾವು ಬ್ಲೌಸ್ ಪೀಸ್ ಮೇಲೆ ಇರೋದ್ರಿಂದ ಅದು ಕಚ್ಚೆಲ್ಲ ಕಾಣುತ್ತೆ ಅಂದ್ಬಿಟ್ಟು ನಾನು ಇದನ್ನು ಫಸ್ಟೇ ಲೈನಿಂಗ್ ಪೀಸನ್ನ ಅಟ್ಯಾಚ್ ಮಾಡಿಕೊಂಡು ಈ ಥರ ಫೋಲ್ಡಿಂಗ್ ಮಾಡಿಕೊಂಡು ಒಂದು ಸ್ಟಿಚಿಂಗ್ ಹಾಕ್ಕೊಂಡ್ಬಿಡ್ತೀನಿ. ಸ್ಟಿಚಿಂಗ್ ಹಾಕ್ಕೊಂಡು ನೋಡಿ ಅದು ಸೆಂಟ್ರಿಗೆ ಈ ಥರ ಬರಬೇಕು, ಆ ಲೇಸ್ ಬಂದು ಅದ್ರ ಮೇಲೆ ಬರಬೇಕದು. ಅದೇ ಥರನೇ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು ಇವಾಗ ಅದನ್ನು. ನೋಡಿ ಈ ಥರ ಡಿಸೈನ್ಸ್ ಮಾಡಿ ಆ ಡಿಸೈನ್ಸಿಗೆ ಆ ಫ್ಲವರ್ ಸೆಂಟ್ರಲ್ಲಿ ಒಂದು ಬಟನ್ಸ್ ಹೊಡ್ಕೊಳ್ಬೇಕು. ಈ ಥರ ನೋಡಿ ಡಿಸೈನ್ ಇದು ಸಿಂಪಲ್ಲಾಗಿ ಅವರು ಕೇಳಿದರು, ಆದ್ರೂ ಸ್ವಲ್ಪ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣ್ತಾ ಇತ್ತಿದ್ದು. ನೋಡಿ ಫುಲ್ಲು ರೆಡಿ ಆದಮೇಲೆ ಈ ಥರ ಬರ್ತದೆ ಇದು. ನಾನು ಬಟನ್ಸ್ನ ಬಟನ್ ಮಿಷಿನ್ನು ಮನೇಲಿದೆ, ಮನೇಲಿ ತೊಗೊಂಡೋಗಿ ಮಾಡ್ಕೊಳ್ತೀನಿ ನಾನು ಇದನ್ನು. ನೋಡಿ ಈಗ ಆ ಡೋರಿಗೆ ಬಾರ್ಡ್ರ್ ಒಂದು ಸ್ವಲ್ಪ ಮಿಕ್ಕಿತ್ತು, ಅದಕ್ಕೆ ಅದನ್ನೇ ಫ್ಲವರ್ ಹಾಕ್ಬಿಟ್ಟು ಈ ಥರ ಇಟ್ಟಿದ್ದೀನಿ ನೋಡಿ. ಈ ಥರ ಬಂದಿದೆ ಡಿಸೈನ್ ಇದು. ನೋಡಿ ಯಾವ ಥರ ಬಂದಿದೆ ನೋಡಿ. ನಾನು ಬಟನ್ ಮಿಷಿನ್ನ ಈ ಥರ ಮಿಷಿನಲ್ಲಿ ಪ್ರೆಸ್ಸಿಂಗ್ ಮಾಡಿಕೊಂಡು ಹಾಕ್ಕೊಳ್ತೀನಿ ನಾನಿದು. ಲಾಸ್ಟಲ್ಲಿ ತುಂಬ ಚೆನ್ನಾಗಿ ಬಂತು ಡಿಸೈನ್ ಇದು, ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು. ನೋಡಿ ಯಾವ ಥರ ಬಂದಿದೆ. ಬಟನ್ಸು ನಾನು ಕೈಯಲ್ಲಿ ಹಾಕಲ್ಲ, ಈ ಥರ ಮಿಷಿನ್ಸ್ ತೊಗೊಂಡ್ಬಿಟ್ಟಿದ್ದೀನಿ. ಈ ಥರ ಮಿಷಿನ್ಸಲ್ಲೇ ಹಾಕೋದು ನಾನು ಇವಾಗ ಇದನ್ನು. ನೋಡಿ ಈ ಥರ ಫುಲ್ ರೆಡಿ ಆದಮೇಲೆ ಈ ಥರ ಬಂದಿದೆ ಇದು. ನೋಡಿ ಯಾವ ಥರ ಬಂದಿದೆ, ಚೆನ್ನಾಗಿದೆಯಾ ಇಲ್ವಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಫುಲ್ ರೆಡಿ ಆದಮೇಲೆ ಈ ಥರ ಇದೆ ಇದು. ನೋಡಿ ಇದೊಂದು ನೆಕ್ಕು, ಇದೊಂದು ಡಿಸೈನ್ ಇದು. ಇದು ಸೇಮ್ ಅವರೇ ಕಸ್ಟಮರ್ದಿದ್ದು. ಇದು ಬಾರ್ಡರ್ ದೊಡ್ಡದಿತ್ತು ಇದು. ಇದು ಬ್ಯಾಕಲ್ಲಿ ನಾನು ಅದು ಕಟ್ ಮಾಡಿಕೊಂಡು 1 ಇಂಚಿಗಷ್ಟು ಈ ಥರ ಕಟ್ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ಯಾಕಪ್ಪ ಇದನ್ನು ಫಸ್ಟೇ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ನಾನು ಫಸ್ಟ್ ಲೈನಿಂಗ್ನ ಅಟ್ಯಾಚ್ ಮಾಡಿ ಉಲ್ಟಾ ಮಾಡಿಕೊಂಡು ಆಮೇಲೆ ಇದನ್ನು ಡೈರೆಕ್ಟಾಗಿ ಇಡ್ತೀನಿ ನಾನು. ಅದರಿಂದ ಫಸ್ಟ್ ಇದನ್ನು ಅಟ್ಯಾಚ್ ಮಾಡ್ಕೊಳ್ತೀನಿ. ನೋಡಿ ಇದು ಲೆಂತ್ ಬಂದು 15 16 ಇದೆ. ಇದು ಬಂದು ನೆಕ್ ವಿಡ್ತ್ ಬಂದು ಅಗಲ 2.5 ಇದೆ. ಶೋಲ್ಡರ್ ಬಂದು 3 ಇದೆ. ಅದು ಬ್ಯಾಕ್ ಡೀಪ್ ಎಷ್ಟು ಅಂತ ನೋಡ್ಕೊಳ್ತಾ ಇದ್ದೀನಿ. ಇದು ಸೇಮ್ ಪಿಂಕ್ ಕಲರು ಬ್ಲೌಸೇ, ಅದೊಂಥರ ಪಿಂಕ್ ಕಲರು, ಇದೊಂಥರ ಪಿಂಕ್ ಕಲರು. ಇದು ಎರಡೂ ಬ್ಲೌಸ್ ಪೀಸು ಒಬ್ಬರೇ ಕಸ್ಟಮರ್ದು. ಇದು ಸ್ವಲ್ಪ ಬೋಟ್ ನೆಕ್ ಡಿಸೈನ್ ಇರೋದ್ರಿಂದ ನಾನು ಚಿಕ್ಕ ನೆಕ್ಕಿಗೆ 3 ಇಂಚಷ್ಟು ಅಗಲ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡಿಕೊಂಡು ಈ ಥರ ರೌಂಡು ಕಟ್ ಮಾಡ್ಕೊಳ್ತೀನಿ. ಕ್ಯಾನ್ವಾಸ್ ಹಾಕೋರು ಸಹ ಕ್ಯಾನ್ವಾಸ್ ಹಾಕ್ಬೋದು. ನಾನು ಕ್ಯಾನ್ವಾಸ್ ಹಾಕಲ್ಲ ಇದಕ್ಕೆ, ನಾನು ಡೈರೆಕ್ಟಾಗಿ ಹೀಗೇ ಅಟ್ಯಾಚ್ ಮಾಡ್ಕೊಳ್ತೀನಿ. ಕ್ಯಾನ್ವಾಸ್ ಹಾಕ್ಕೊಂಡು ಇನ್ನೂ ತುಂಬ ಕ್ಲೀನಾಗಿ ನೆಕ್ಕು ಶೇಪು ಯಾವ ಥರ ಬರುತ್ತೋ ಅದೇ ಥರನೇ ಬರುತ್ತೆ. ನಾನು ಕ್ರಾಸ್ ಪೀಸ್ಗೆ ಶೈನಿಂಗ್ ಬಟ್ಟೆಯಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. 1.5 ಇಂಚ್ ಅಷ್ಟಾಗಲೇ ಕಟ್ ಮಾಡ್ಕೊಳ್ತೀನಿ ನಾನು. ಇದು ಫ್ರಂಟಿಗೆ ಮತ್ತು ಬ್ಯಾಕಿಗೆ ಎರಡಕ್ಕೂ ಬೇಕಾಗುತ್ತಲ್ವ ಅಂದ್ಬಿಟ್ಟು ಸ್ವಲ್ಪ ದೊಡ್ಡದಾಗೆ ಕಟ್ ಮಾಡ್ಕೊಳ್ತೀನಿ ನಾನು. ಕಟ್ ಮಾಡಿಕೊಂಡು ಪೀಸ್ನೆಲ್ಲ ಅಟ್ಯಾಚ್ ಮಾಡಿಕೊಂಡು ಅದರ ಎರಡು ಫೋಲ್ಡಿಂಗ್ ಮಾಡ್ಕೊಳ್ತೀನಿ ನಾನು. ಅಂದರೆ ಇದು ನಾನು ಸ್ವಲ್ಪ ಬಟ್ಟೆ ಈ ಥರದ್ನೆಲ್ಲನೂ ಸ್ವಲ್ಪ ಜಾಸ್ತಿನೇ ಕಟ್ ಮಾಡಿ ಇಟ್ಕೊಳ್ತೀನಿ ನಾನಿದು. ಕಮ್ಮಿ ಆಗಬಾರ್ದು, ಜಾಸ್ತಿ ಆದರೂ ಪರವಾಗಿಲ್ಲ, ಕಮ್ಮಿ ಮಾತ್ರ ಆಗಬಾರ್ದು. ಆಮೇಲೆ ನಾವೀಗ ಅಟ್ಯಾಚ್ ಮಾಡಿ ಅದ್ರ ಮೇಲೆ ಅದ್ರ ಒಳಗಡೆ ಡೋರಿ ಥ್ರೆಡ್ ಹಾಕಿ ಫೋಲ್ಡಿಂಗ್ ಮಾಡಿದಾಗ ಬಟ್ಟೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಅದನ್ನು ಫಸ್ಟೇ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನೋಡಿ, ನಾನು ಆವಾಗಲೇ ಲೂಫು ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು ಮೊದಲೇ. ಇದನ್ನು ಡೈರೆಕ್ಟಾಗಿ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನಾನು ಲೂಫ್ನ ಫಸ್ಟೇ ಯಾಕಟ್ಟಪ್ಪ ಅಟ್ಯಾಚ್ ಮಾಡ್ಕೊತೀನಿ ಅಂದರೆ, ಈ ಥರ ಮಾಡೋವಾಗ ಆ ಲೂಫು ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಆ ಸೆಂಟ್ರ್ ಕ್ಲೀನಾಗಿ ಫಸ್ಟೇ ಒಂದು ಸ್ಟಿಚಿಂಗ್ ಹಾಕ್ಕೊಂಡ್ಬಿಡ್ತೀನಿ. ಸ್ಟಿಚಿಂಗ್ ಹಾಕ್ಕೊಂಡು ಆಮೇಲೆ ಈ ಥರ ನಾನು ಥ್ರೆಡ್ ಪೈಪಿಂಗಿಗೆ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ಈ ಥರ ಮಾಡ್ಕೊಳ್ಳೋದ್ರಿಂದ ಲೂಫು ಕ್ಲೀನಾಗಿ ಅಲ್ಲಿ ನಾವು ಎಲ್ಲಿ ಅಟ್ಯಾಚ್ ಮಾಡ್ತೀರೋ ಅಲ್ಲೇ ಕೂತಿರುತ್ತೆ, ಅಲ್ಲೇ ಇರುತ್ತೆ ಇದು. ನಾನು ಕ್ಲೀನಾಗಿ ರೌಂಡ್ ಶೇಪಿಗೆಲ್ಲನೂ ಕ್ಲೀನಾಗಿ ನ್ಯಾಚ್ ಹೊಡ್ಕೊಳ್ತಾಯಿದ್ದೀನಿ. ನ್ಯಾಚ್ ಹೊಡ್ಕೊಂಡು ನಾನು ಇವಾಗ ಡೋರಿ ಪೈಪಿಂಗು ಅದ್ರ ಮೇಲೇ ಸಣ್ಣದಾಗಿ ನಿಮಗೆ ನನಗೆ ಎಷ್ಟು ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣಕ್ಕೆ ಫೋಲ್ಡಿಂಗ್ ಮಾಡಿ ಮಾಡ್ಕೊಳ್ತೀನಿ ನಾನು ಇದನ್ನು. ಇದು ಸಿಂಪಲ್ಲಾಗೇ ಇದೆ. ಅಂದರೆ ಬಾರ್ಡ್ರನ್ನ ಅಷ್ಟೇ ನೆಕ್ ಶೇಪಿಗೆ ಕೂರಿಸ್ಬೇಕು ಅಷ್ಟೇ ಇದು. ಇವಾಗ ಇಲ್ಲ ನನಗೆ ಆ ಥರ ಬರಲ್ಲ, ತುಂಬ ಈಸಿ ಈ ಮೆಥಡಲ್ಲಿ ನಾನು ಇದನ್ನು ಹೇಳ್ಕೊಡ್ತಾಯಿದ್ದೀನಿ. ಇಲ್ಲಾಂದರೆ ಇವಾಗ ನಾವು ಪೈಪಿಂಗು ಇವಾಗ ಹೆಂಗೆ ಅಟ್ಯಾಚ್ ಮಾಡಿಕೊಂಡ್ರು ಹಂಗೆ ಅದನ್ನು ನಾವು ಅಟ್ಯಾಚ್ ಮಾಡ್ಕೊಳ್ಬೇಕಾಗುತ್ತೆ. ಆದರೆ ಬಾರ್ಡ್ರ್ ಏನಾಗುತ್ತೆ ಅಂದರೆ ಸ್ಟ್ರೈಟ್ ಬರುತ್ತೆ, ಕ್ರಾಸ್ ಬರಲ್ಲ ಅದು. ನಾವು ಈ ರೌಂಡ್ ಶೇಪ್ ಹತ್ರ ಎಲ್ಲನೂ ಸ್ವಲ್ಪ ಅಲ್ಲಿ ಫ್ರಿಲ್ ಥರ ಕೊಟ್ಕೊಂಡು ಹೋಗಬೇಕು. ಆಗ ಫ್ರಿಲ್ ಥರ ಕೊಟ್ಕೊಂಡು ಹೋದಾಗ ಅದು ನಾವು ಯಾವ ಥರ ರೌಂಡು ತಿರುಗಿಸಿರ್ತೀರೋ ಅದೇ ಥರನೇ ತಿರುಗಿಸುತ್ತೆ. ನೋಡಿ, ನಾನು ಇದು ಪೈಪಿಂಗ್ ಎಲ್ಲ ರೆಡಿ ಆಯ್ತಿದ್ದು. ರೆಡಿ ಆದಮೇಲೆ ಅದು ಉಲ್ಟಾ ಫೋಲ್ಡಿಂಗ್ ಮಾಡಿಕೊಂಡು ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಈಗ ನಾನು ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದಲ್ವ ಬಾರ್ಡ್ರನ್ನ, ಆ ಬಾರ್ಡ್ರು ಸಹ ಇಟ್ಕೊಂಡು ಅಟ್ಯಾಚ್ ಮಾಡ್ತೀನಿ ನಾನಿದು. ನೋಡಿ, ಇದು ಅದೇ ನಾವು ರೌಂಡ್ ಶೇಪು ಎಲ್ಲಿ ತಿರುಗುತ್ತೋ ಅಲ್ಲೆಲ್ಲ ಒಂದೊಂದು ಸ್ವಲ್ಪ ಫ್ರಿಲ್ ಕೊಟ್ಕೊತ ಹೋದ್ರೇ ನೆಕ್ಕು ಅದು ಶೇಪ್ ಕೂರೋದು. ಸ್ಟ್ರೈಟಾಗಿ ಕೊಡ್ತೀನಿ ಅಂತ ಅಂದರೆ ಅದು ರಿಂಕಲ್ಸ್ ಥರ ಬಂದ್ಬಿಡುತ್ತೆ ಅದು. ಈ ಥರ ನಾವು ರೌಂಡ್ ಶೇಪ್ನ ಎಲ್ಲಿ ತಿರುಗುತ್ತೋ ಅಲ್ಲಿ ಅಷ್ಟಷ್ಟು ಫ್ರಿಲ್ ಕೊಟ್ಕೊತಾ ಹೋಗಬೇಕು. ಆವಾಗ ನಾವು ಯಾವ ಶೇಪಲ್ಲಿ ಅಟ್ಯಾಚ್ ಮಾಡಿರ್ತೀರೋ ಅದೇ ಶೇಪಲ್ಲೇ ತಿರುಗುತ್ತೆ. ಈ ಥರ ಡಿಸೈನ್ಗಳನ್ನ ಕಸ್ಟಮರ್ ಕೇಳಿದಾಗ ಮಾಡಿ ಕೊಡಿ, ಸ್ವಲ್ಪ ಅಮೌಂಟೂ ನೀವು ತಗೊಳ್ಳಿ, ಕೊಡ್ತಾರೆ ಅವರು.
ನೋಡಿ, ಈ ಥರ ಡಿಸೈನ್ ಇದೆ ಇದು. ಫ್ರಿಲ್ ರೌಂಡಲ್ಲಿ ಎಲ್ಲಿ ಬರುತ್ತೋ ಅಲ್ಲಿ ಕೊಡಬೇಕು. ಮತ್ತು ಅದು ಆ ಫ್ರಿಲ್ ಎಲ್ಲಿ ಕೊಟ್ಟಿರ್ತೀರೋ ನಾವು ಆ ಥರ ರಫಿಂಗ್ ಹೊಡ್ಕೊತಾ ಹೋಗ್ಬೇಕು ಅದು. ಇಲ್ಲ ಫ್ರಿಲ್ ನಾವು ಹಂಗೆ ಕೊಟ್ಬಿಟ್ಟು ಡೈರೆಕ್ಟ್ ಹಾಕ್ತೀನಿ ಅಂದರೆ ಒಂಥರ ಅಸಹ್ಯ ಕಾಣುತ್ತೆ. ಕ್ಲೀನಾಗಿ ನಾವು ರೌಂಡಿಗೆ ಎಲ್ಲೆಲ್ಲಿ ಫ್ರಿಲ್ ಕೊಟ್ಟಿರ್ತೀರೋ ಅದೆಲ್ಲ ಈ ಥರ ಮಿಷಿನಲ್ಲಿ ರಫಿಂಗ್ ಹೊಡ್ಕೊಳ್ತಾ ಹೋಗಬೇಕು. ತುಂಬ ಸಿಂಪಲ್ಲಾಗಿದೆ ಡಿಸೈನ್ ಇದು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಡಿಸೈನ್ ಇದು ತುಂಬ ಚೆನ್ನಾಗಿ ಬರುತ್ತೆ ಇದು. ಅಂದರೆ ಏನಂದರೆ ಇದು ಬಾರ್ಡ್ರ್ ಸೀರೆಗಳಿಗೆ ಸ್ವಲ್ಪ ಲುಕ್ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ಅಂದರೆ ಲೇಸ್ ಹಾಕ್ಬೋದು. ಲೇಸ್ ಅದು ಡ್ರೆಸ್ಸನ್ನು ನೀವು ಫ್ರಿಲ್ ಕೊಡೋದೇನು ಬೇಡ, ಅದು ಡೈರೆಕ್ಟಾಗಿ ಹಾಕಿದ್ರೆ ಬರುತ್ತೆ ಇದು. ಇದು ಬಾರ್ಡ್ರು ಸ್ವಲ್ಪ ಸ್ಟ್ರೈಟ್ ಇರೋದ್ರಿಂದ ಈ ನೆಕ್ ಶೇಪ್ಗಳಿಗೆ ತಿರುಗಲ್ಲ ಅದು. ಅದಕ್ಕೆ ನಾವೇನು ಮಾಡ್ತೀವಿ, ಈ ಥರ ಡಿಸೈನ್ ಮಾಡಬೇಕಾದ್ರೆ ದೊಡ್ಡದಿದ್ದರೆ ಕ್ಯಾನ್ವಾಸಲ್ಲಿ ಕಟ್ ಮಾಡಿಕೊಂಡು ಅಟ್ಯಾಚ್ ಮಾಡಿ ಮಾಡಿಬಿಡ್ತೀವಿ. ಈ ಥರ ಸಣ್ಣ ಇದ್ದಾಗ ನಮಗೆ ಬ್ಯಾಕಲ್ಲಿ ದೊಡ್ಡ ಬ್ಯಾಕ್ ಬಾರ್ಡ್ರೂ ಬೇಕು, ಫ್ರಂಟು ಡಿಸೈನು ಬೇಕು ಅಂತ.